ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಚಂದ್ರಗ್ರಹಣ ನಂತರ ಮುಖ್ಯವಾಗಿ ಕೆಲವೊಂದು ದ್ವಾದಶ ರಾಶಿಗಳಿಗೆ ಈ ಚಂದ್ರಗ್ರಹಣ ಪ್ರಭಾವವು ಯಾವ ರೀತಿ ಸಮಸ್ಯೆಗಳನ್ನು ಅಥವಾ ಯೋಗಗಳನ್ನು ಕೊಡುತ್ತಾ ಅಂದರೆ, ಈ ಗ್ರಹಣದ ಪ್ರಭಾವದಿಂದ ಕೆಲವೊಂದು ರಾಶಿಗಳಿಗೆ ಉತ್ತಮ ಫಲಗಳು, ಕೆಲವೊಂದು ರಾಶಿಗಳಿಗೆ ಮಧ್ಯಮ ಫಲಗಳು, ಕೆಲವೊಂದು ರಾಶಿಗಳಿಗೆ ದೋಷವನ್ನು ಉಂಟು ಮಾಡ್ತಾ ಇರುವಂತಹ ಈ ರಾಹುಗ್ರಸ್ತ ಚಂದ್ರಗ್ರಹಣವು ಸಿಂಹರಾಶಿಗೆ ಯಾವ ರೀತಿ ಭಾವಫಲಗಳನ್ನು ನೀಡ್ತಾ ಇದೆ ಅನ್ನುವುದು ನೋಡಬೇಕಾಗಿರುತ್ತೆ. ಈ ಗ್ರಹಣದ ಪ್ರಭಾವದಿಂದ ದೋಷಕ್ಕೆ ಒಳಗಾಗುವಂತಹ ರಾಶಿಗಳಲ್ಲಿ ಸಿಂಹರಾಶಿ ಮಧ್ಯಸ್ಥ ಫಲಗಳನ್ನು ಹೊಂದಿದೆ, ಮಿಶ್ರ ಫಲಗಳನ್ನು ಹೊಂದಿದೆ. ಅಂದರೆ ಮುಖ್ಯವಾಗಿ ಅಷ್ಟು ಆತಂಕ ದೋಷ ಏನೂ ಇಲ್ದಿದ್ರೂ ಕೂಡ ಕೆಲವೊಂದು ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ಅಥವಾ ಪರಿಹಾರಗಳನ್ನು ಮಾಡಿಕೊಂಡು ಒಂದು 3 ತಿಂಗಳ ಕಾಲ ಯಾವುದಾದ್ರೂ ಗ್ರಹಣ ಆದ್ರೂ ಕೂಡ ಗ್ರಹಣದ ನಂತರ ಒಂದು 3 ತಿಂಗಳ, ಒಂದು 3 ಮಾಸಗಳ ಕಾಲ ಆ ಪ್ರಭಾವವು ಆ ರಾಶಿಯ ಮೇಲೆ, ರಾಶಿಯಲ್ಲಿರುವಂತಹ ನಕ್ಷತ್ರಗಳ ಮೇಲೆ ಇರುವುದರಿಂದ ಮುಖ್ಯವಾಗಿ ರವಿ ಅಧಿಪತಿಯಾಗಿರುವಂತಹ ಸಿಂಹರಾಶಿಯವರಿಗೆ ಈ ಗ್ರಹಣ ಪ್ರಭಾವವು ಯಾವ ರೀತಿ ಫಲಗಳನ್ನು ನೀಡ್ತಾ ಇದೆ. ಈಗ ಗೋಚಾರದಿಂದ ನೋಡುವುದಾದರೆ ಸಿಂಹರಾಶಿಯವರಿಗೆ ಈ ಗ್ರಹಣ ಅನ್ನೋದು ಸಪ್ತಮ ಭಾವ. ಸಪ್ತಮ ಭಾವ ಅಂದ್ರೇ ಕಳತ್ರ, ವೈವಾಹಿಕ ಜೀವನ, ಸಂಬಂಧಗಳು, ಪರಿಚಯಗಳು ಇತ್ಯಾದಿ ವಿಷಯಗಳನ್ನು, ಪಾರ್ಟ್ನರ್ಶಿಪ್ ವ್ಯವಹಾರಗಳು ಇತ್ಯಾದಿ ವಿಷಯಗಳನ್ನು ಇಂಡಿಕೇಟ್ ಮಾಡ್ತಾ ಇರುತ್ತೆ. ಆ ರೀತಿ ಭಾವಫಲಗಳನ್ನು ನೀಡ್ತಾ ಇರುತ್ತೆ. ಮುಖ್ಯವಾಗಿ ಸಪ್ತಮದಲ್ಲಿ ಈ ಗ್ರಹಣ ಆಗುವುದು ಅನ್ನುವುದು ಮುಖ್ಯವಾಗಿ ವೈವಾಹಿಕ ಜೀವನದಲ್ಲಿ ವಿವಾಹ ಪ್ರಯತ್ನಗಳಲ್ಲಿ ಕೆಲವೊಂದು ಆತಂಕಗಳು ಅಥವಾ ವಿಳಂಬತೆ ಆಗುವುದು ಗೋಚಾರವಾಗ್ತಾ ಇದೆ. ಅಂದರೆ ಈ ವೈವಾಹಿಕ ಪ್ರಯತ್ನ, ವಿವಾಹ ಪ್ರಯತ್ನಗಳು ಮಾಡ್ತಾ ಇರ್ತೀರ, ಈ ಮುಂದಕ್ಕೆ ಹೋಗೋದಕ್ಕೆ ಆಲ್ಮೋಸ್ಟ್ ಮಾತುಕತೆ ಆಗಿರುತ್ತೆ, ಎಲ್ಲನೂ ಮಾತಾಡ್ಕೊಂಡಿರ್ತೀರ. ಬಟ್ ಆದಮೇಲೆ ಯಾವುದೋ ಒಂದು, ಅಂದರೆ ಹುಡುಗಿ ಕಡೆಯಿಂದ ಆಗಿರ್ಬೋದು, ಹುಡುಗನ ಕಡೆಯಿಂದ ಆಗಿರ್ಬೋದು, ಯಾವುದೇ ಒಂದು ರೆಸ್ಪಾನ್ಸ್, ಅಂದರೆ ಮುಂದಕ್ಕೆ ಹೋಗೋಣ ಅಥವಾ ನೆಕ್ಸ್ಟ್ ಮಂತಲ್ಲಿ ಇಟ್ಕೊಳ್ಳೋಣ, ಈ ಲಗ್ನ ಈ ಮುಹೂರ್ತಗಳು ನೋಡೋಣ, ಈ ರೀತಿ ವಿಷಯಗಳು ಯಾವುವು ಕೂಡ ಏನು ರೆಸ್ಪಾಂಡ್ ಮಾಡ್ತಾ ಇಲ್ಲ. ಒಂದು ರೀತಿ ಅಂದರೆ ಒಂದು ಕಂಪ್ಲೀಟ್ ಹೋಲ್ಡ್ ಆಗಿದೆಯಾ ಅಥವಾ ಕ್ಯಾನ್ಸಲ್ ಆಗಿದೆಯಾ ಅನ್ನುವಂತಹ ಆತಂಕಗಳು ಆಗುತ್ತೆ. ಅಂದರೆ ಈಗ ಹುಡುಗಿ ನೋಡೋಕೆ ಹೋಗ್ತಾ ಇರ್ತಾರೆ, ಈ ನೋಡ್ಕೊಂಡು ಬಂದಿರ್ತಾರೆ, ಎಲ್ಲರಿಗೂ ತುಂಬ ಚೆನ್ನಾಗಾಗಿರುತ್ತೆ, ಇನ್ನೇನು ಪಾಸಿಟಿವ್ ಆಗಿ ಮುಂದಕ್ಕೆ ಹೋಗುತ್ತೆ ಅನ್ನುವಂಥ ಸಂದರ್ಭಗಳಾಗಿರ್ಬೋದು.
ಕೆಲವೊಂದು ಸಂದರ್ಭಗಳಲ್ಲಿ ಈ ಎಂಗೇಜ್ಮೆಂಟ್ ನಿಶ್ಚಿತಾರ್ಥ ಮಾಡ್ಕೊಂಡಿರ್ತಾರೆ. ನಿಶ್ಚಿತಾರ್ಥದ ನಂತರ ಈ ಕೆಲವೊಂದು ವಿಷಯಗಳಲ್ಲಿ ಹುಡುಗಿಗೆ ನಿರ್ಧಾರ ಬದಲಾಯಿಸ್ಕೊಳ್ಳೋದಾಗಿರ್ಬೋದು, ಹುಡುಗ ನಿರ್ಧಾರ ಬದಲಾಯಿಸ್ಕೊಳ್ಳೋದಾಗಿರ್ಬೋದು. ಮೇಯ್ನಾಗಿ ಸಿಂಹರಾಶಿ ವಿವಾಹ ಪ್ರಯತ್ನಗಳಲ್ಲಿ ನನಗೆ ಬೇಡ, ಏನೋ ನನಗೆ ಸರಿ ಅನ್ನಿಸ್ತಾ ಇಲ್ಲ ಅನ್ನುವಂತಹ ಸಂದರ್ಭಗಳು ಈ ಮಧ್ಯದಲ್ಲಿ ಯಾವುದೋ ಒಂದು ಡಿಸ್ಟರ್ಬೆನ್ಸು, ಯಾವುದೋ ಒಂದು ಡಿಸ್ಪ್ಯೂಟ್ಸ್ ಆಗೋದಕ್ಕೆ ಈ ಸಂದರ್ಭದಲ್ಲಿ ಕಾರಣ ಆಗ್ತಾ ಇದೆ. ಇನ್ನು ಡೈರೆಕ್ಟಾಗಿ ನೇರವಾಗಿ ಆಗೋಲ್ಲ ಅನ್ನೋದನ್ನು ಬಿಟ್ಟು ಕೆಲವೊಂದು ವ್ಯಕ್ತಿಗಳು ಯಾವ ರೀತಿ ಎಸ್ಕೇಪ್ ಆಗ್ತಿರ್ತಾರಂದರೆ, ಈ ಜಾತಕದಿಂದ ಅನುಕೂಲ ಆಗೋಲ್ಲಂತೆ, ಜಾತಕದಿಂದ ಏನೋ ಪ್ರಾಬ್ಲಮ್ ಇದೆಯಂತೆ, ಈ ರೀತಿ ಕೆಲವೊಂದು ರೀಸನ್ಸ್ ಮುಖಾಂತರ ಈ ಸಂಬಂಧವನ್ನು ಮುರಿಯುವಂತಹ, ಮುಂದಕ್ಕೆ ತಗೊಂಡೋಗದೆ ಮತ್ತೊಂದು ಹಂತಕ್ಕೆ, ವಿವಾಹ ಹಂತಕ್ಕೆ ತಗೊಂಡೋಗದೆ ಯಾವುದೋ ಒಂದು ಸಣ್ಣ ಪುಟ್ಟ ಡಿಸ್ಟರ್ಬೆನ್ಸ್ ಈ ರೀತಿ ಆಗುವುದಕ್ಕೆ ಅವಕಾಶಗಳಿರಬಹುದು. ಅದರ ಜೊತೆಗೆ ಕಳತ್ರ ಸ್ಥಾನ ಸಪ್ತಮ ಸ್ಥಾನ ಆಗಿರೋದ್ರಿಂದ ಮುಖ್ಯವಾಗಿ ಸಿಂಹರಾಶಿ ಅಂದ್ರೇ ಒಂದು ಕಠಿಣವಾಗಿರುವಂತಹ, ಮುಖ್ಯವಾಗಿ ಪುಬ್ಬ ನಕ್ಷತ್ರದವರು, ಮಖ ನಕ್ಷತ್ರದವರಲ್ಲಿ ಕೂಡ ಇದ್ರೂ ಕೂಡ ಸಿಂಹರಾಶಿಯಲ್ಲಿ ಹುಟ್ಟಿರುವಂತಹ ಜಾತಕರಿಗೆ ಕೆಲವೊಂದು ಈಗೋ ಅನ್ನೋದು ತುಂಬ ಜಾಸ್ತಿ ಇರುತ್ತೆ. ಅಂದರೆ ತಾವು ಹೇಳಿದ್ದೇ ನಡೀಬೇಕು ಅನ್ನುವಂತಹ ಒಂದು ವಿಷಯಗಳಲ್ಲಾಗಿರ್ಬೋದು. ಕಠಿಣ ಮನಸ್ಸು, ಒಂದು ಸಾರಿ ಕೋಪ ಅಂತ ಅಂದರೆ ಪ್ರೀತಿ ಮಾಡಿದ್ರೆ ಅಷ್ಟು ಜಾಸ್ತಿಯಾಗಿ ಪ್ರೀತಿ ಮಾಡ್ತಾರೆ, ಕೋಪ ಬಂದ್ರೂ ಅದೇ ರೀತಿಯಾಗಿ ಕೆಲವೊಂದು ದಿನಗಳು, ತಿಂಗಳು, ವರ್ಷಗಳ ಕಾಲ ಕೂಡ ಎಂತಹ ಆತ್ಮೀಯರಾಗಿದ್ರೂ ಅವ್ರ ಜೊತೆ ಮಾತನಾಡದೇ ಇರುವಂತಹ ಒಂದು ಕಠಿಣ ಮನಸ್ಸನ್ನು ಹೊಂದಿರುವಂತಹ ವ್ಯಕ್ತಿಗಳಾಗಿರ್ತಾರೆ. ಸೊ ಈ ಸಿಂಹರಾಶಿಯ ವೈವಾಹಿಕ ಜೀವನದಲ್ಲಿ ಈ ರೀತಿ ಕೆಲವೊಂದು ಈ ಈಗೋ ಕ್ಲಾಶಸ್ ಆಗಿ ಕೆಲವೊಂದು ಮನಸ್ಪರ್ಧೆಗಳು ನಡೆಯುವುದಕ್ಕೆ ಅಥವಾ ಕೆಲವೊಂದು ವಿಷಯಗಳಲ್ಲಿ ನೀನು ಮುಂದು ನಾನು ಮುಂದು ಅನ್ನೋ ರೀತಿಯಲ್ಲಿ ಒಬ್ರಿಗೊಬ್ಬರಿಗೆ ರೆಸ್ಪೆಕ್ಟನ್ನು ತುಂಬ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ, ಅಪ್ರಿಷಿಯೇಷನ್ಸ್ನ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ ಸಿಂಹರಾಶಿಯವರು. ಅವ್ರು ಹೇಳೋದಕ್ಕೆ ಎಸ್ ಕರೆಕ್ಟ್ ಅಂತ ಹೇಳಬೇಕಷ್ಟೆ, ಇಲ್ಲ ಅಥವಾ ಅಭಿಪ್ರಾಯಗಳನ್ನು ನಿರ್ಧಾರಗಳನ್ನು ಬದಲಾಯಿಸಿದರೆ ಅವರು ಸಹಿಸುವುದಿಲ್ಲ. ಅವರನ್ನು ಅವಮಾನ ಪಡುವ ರೀತಿಯಲ್ಲಿ ಮಾತನಾಡಿದ್ರು, ಅವರನ್ನು ಕೀಳಾಗಿ ನೋಡಿದ್ರು, ಅಥವಾ ಅವರ ಬಗ್ಗೆ ಏನಾದರೂ ಮೂರನೇವರ ವ್ಯಕ್ತಿ ಹತ್ರ ಏನಾದರೂ ಈ ವ್ಯಕ್ತಿ ಬಗ್ಗೆ ಏನಾದರೂ ಮಾತಾಡಿದ್ದಾರೆ ಅಂತ ಗೊತ್ತಾದ್ರೂ ಇವರಿಗೆ ವಿಪರೀತವಾಗಿರುವಂತಹ ಕೋಪ, ಅಂತಹ ವ್ಯಕ್ತಿಗಳನ್ನು ದೂರ ಇಡುವಂತಹ ಲಕ್ಷಣಗಳು ನಾವು ಸಿಂಹರಾಶಿಯಲ್ಲಿ ಕಾಣಬಹುದು. ಸೊ ಈ ಸಂದರ್ಭದಲ್ಲಿ ಈ ವೈವಾಹಿಕ ಜೀವನದಲ್ಲಿ ಈ ರೀತಿ ಸ್ವಲ್ಪ ಅನುಕೂಲತೆ ಅಥವಾ ಅವರ ಮಧ್ಯೆ ದಾಂಪತ್ಯದಲ್ಲಿರುವಂತಹ ಅನ್ಯೋನ್ಯತೆ ಇಲ್ಲದೆ ಇರಬಹುದು.
ಇನ್ನು ಆಲ್ಮೋಸ್ಟ್ ಕೆಲವೊಂದು ಹೊಸದಾಗಿ ಕೆಲವೊಂದು ಮನಸ್ತಾಪಗಳಿಂದ ಈ ವಿಚ್ಛೇದನ ಸಂಬಂಧಪಟ್ಟಿರುವಂತಹ ಮಾತುಗಳು ಆಡುವುದಾಗಿರಬಹುದು. ಈ ರೀತಿ ವಿಷಯಗಳು ನಡೆಯೋದಕ್ಕೆ ಇಂತಹ ವಿಷಯಗಳಲ್ಲಿ ಸ್ವಲ್ಪ ತಾಳ್ಮೆಯಿಂದ ಕ್ಷಣಿಕಾವೇಶ ನಿರ್ಧಾರಗಳು ತಗೊಳ್ಳೋಕೆ ಹೋಗಬೇಡಿ. ಎಷ್ಟು ತಾಳ್ಮೆಯಿಂದ ಇರ್ತೀರೋ ಮುಂದಿನ ದಿನಗಳಲ್ಲಿ ಆ ಪ್ರೀತಿ ಹಂಗೆ ಇರುತ್ತೆ. ಇಂತಹ ಸೆನ್ಸಿಟಿವ್ ವಿಷಯಗಳಲ್ಲಿ, ಸೂಕ್ಷ್ಮವಾಗಿರುವಂತಹ ಸಂಬಂಧಗಳಲ್ಲಿ ಕ್ಷಣಿಕಾವೇಶದಲ್ಲಿ ನಿರ್ಧಾರಗಳು ತಗೊಳ್ಳೋಕೆ ಹೋಗಬೇಡಿ. ಕ್ಷಣಿಕಾವೇಶದಲ್ಲಿ ತಗೊಳ್ಳುವಂತಹ ನಿರ್ಧಾರಗಳು ಮುಂದಿನ ದಿನಗಳಲ್ಲಿ ನಿಮ್ಮ ಸಂಬಂಧ ಬಾಂಧವ್ಯಗಳಲ್ಲಿ ಬಿರುಕು ಮೂಡಿಸುವಂತಹ ಸಂದರ್ಭಗಳು ಇರುತ್ತೆ. ಆದ್ದರಿಂದ ಸ್ವಲ್ಪ ಕಾಲಾವಕಾಶ ಕೊಡಿ, ತಾಳ್ಮೆಯಿಂದ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಒಳ್ಳೆಯದಾಗುತ್ತೆ, ಒಳ್ಳೆಯ ದಿನಗಳು ಬರುತ್ತೆ ಅನ್ನುವಂತಹ ವಿವೇಚನೆಯಿಂದ ಮುಂದಕ್ಕೆ ಹೋಗೋದು, ಸ್ವಲ್ಪ ದಿನಗಳ ಕಾಲ ತಾಳ್ಮೆಯಿಂದ ಇರೋದು ಉತ್ತಮವಾಗಿರುತ್ತೆ. ಇನ್ನು ಈ ಸಂದರ್ಭದಲ್ಲಿ ಕೆಲವೊಂದು ಮನೆಗೆ ಬೇಕಾಗಿರುವಂತಹ ವಸ್ತುಗಳು ಬೇಕಾಗಿರುತ್ತೆ. ಎಷ್ಟೋ ದಿನಗಳಿಂದ, ಎಷ್ಟೋ ದಿನಗಳ ಕಾಲದಿಂದ ತಗೋಬೇಕು ಅಂತ ಇರ್ತಾರೆ, ಬಟ್ ಪೋಸ್ಟ್ಪೋನ್ ಆಗ್ತಾ ಇರುತ್ತೆ. ಅಟ್ಲೀಸ್ಟ್ ಈ ಸಂದರ್ಭದಲ್ಲಿ ತಗೊಳ್ಳೋಣ ಅನ್ನುವಂತಹ ಸಂದರ್ಭಗಳಿಗೆ ತಕ್ಕಂತೆ ಇದು ಯಾವುದೋ ಒಂದು ಅವಶ್ಯಕ ಖರ್ಚು ಬಂದು ಆ ರೀತಿ ವಿಷಯಗಳು ನಡೀದೇ ಇರ್ಬೋದು. ಅಥವಾ ತುಂಬ ದಿನಗಳಿಂದ ಯಾವುದಾದ್ರೂ ಒಂದು ಒಡವೆ ಮಾಡಿಸ್ಕೊಡ್ತೀನಿ ಅಥವಾ ಒಂದು ಒಡವೆಗಳು ಕೊಡಿಸ್ತೀನಿ, ಗೋಲ್ಡ್ ಕೊಡಿಸ್ತೀನಿ ಇತ್ಯಾದಿ ವಿಷಯಗಳಿಗೆ ಕೊಡಿಸ್ತೀನಿ ಅಂತ ಕಮಿಟ್ ಆಗಿರ್ತಾರೆ. ಬಟ್ ಯಾವುದೋ ಒಂದು ಸಂದರ್ಭದಿಂದ ಈ ಸಂದರ್ಭದಲ್ಲಿ ಅನುಕೂಲವಾಗ್ತಾ ಇರುವಂತಹ ಸಂದರ್ಭ, ಈ ರೀತಿ ಸಣ್ಣ ಪುಟ್ಟ ವಿಷಯಗಳಲ್ಲಿ ಅದನ್ನು ನೀವು ಹೇಳಿದ್ರಿ, ಈ ಮಂತಲ್ಲಿ ಕೊಡಿಸ್ತೀನಿ ಅಂತ ಹೇಳಿದ್ರಿ, ಇಷ್ಟು ಗ್ರಾಮ್ ಕೊಡಿಸ್ತೀನಿ ಅಂತ ಹೇಳಿದ್ರಿ, ಈ ರೀತಿ ವಿಷಯಗಳಿಂದ ಅದು ಮಾಡಿಸೋಕ್ಕೆ ಅನುಕೂಲ ಆಗದೇ ಇರುವಂತಹ ಕಾರಣದಿಂದ ಕೆಲವೊಂದು ಸಂದರ್ಭಗಳಲ್ಲಿ ನಿರಾಶೆ, ಹತಾಶೆ ಇತ್ಯಾದಿ ವಿಷಯಗಳಿಂದ ಸಣ್ಣ ಪುಟ್ಟ ವಾಗ್ವಿವಾದಗಳು, ವಾದೋಪವಾದಗಳು ನಡೆಯುವಂತಹ ಚಾನ್ಸಸ್ ಇರುತ್ತೆ. ಆದರೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಈಗಿರುವಂತಹ ಸಿಚುವೇಶನು ಈಗ ನೋಡಿ ಆಕಾಶಕ್ಕೆ ಏರ್ತಾ ಇದ್ದಾವೆ ಈ ಬೆಲೆ ಕೂಡ. ಆದ್ದರಿಂದ ನಿಮ್ಮ ಮುಖ್ಯವಾಗಿ ಅವಶ್ಯಕತೆಗಳ ಮೇಲೆ ಖರ್ಚು ಮಾಡುವುದು ಉತ್ತಮ. ಬಟ್ ಈ ರೀತಿ ಒಂದು ಲಕ್ಸರಿಯಾಗಿ ಬಾಗಬೇಕು ಅಂದರೆ ಅದಕ್ಕೆ ಒಂದು ಟೈಮ್ ಬರುತ್ತೆ, ಸ್ವಲ್ಪ ಕಾಲಾವಕಾಶ ಬರುತ್ತೆ, ಆ ದಿನಗಳು ಕೂಡ ಬರುತ್ತೆ ಅನ್ನುವಂತಹ ಸ್ವಲ್ಪ ಪಾಸಿಟಿವಿಂದ ಯೋಚನೆ ಮಾಡೋದು ಉತ್ತಮವಾಗಿರುತ್ತೆ. ಇನ್ನು ಪ್ರೀತಿ ಪ್ರೇಮ ವ್ಯವಹಾರದಲ್ಲಿರುವಂತಹ ವ್ಯಕ್ತಿಗಳು ಸಹ, ಮುಖ್ಯವಾಗಿ ಸಿಂಹರಾಶಿಯವರಿಗೆ ಪ್ರೀತಿ ಪ್ರೇಮ ವ್ಯವಹಾರಗಳು ಅಷ್ಟೊಂದು ಅನುಕೂಲ ಅಂದರೆ ಇವರ ಜೀವನದಲ್ಲಿ ಯಾವ ರೀತಿ ಇರುತ್ತೆ ಅಂದರೆ, ಕೆಲವೊಂದು ವಿಷಯಗಳಲ್ಲಿ ಹೇಳುವಂತಹ ವಿಷಯಗಳಲ್ಲಿ ಅಹಂ ಅಥವಾ ಇಗೋ ಪ್ರಾಬ್ಲಮ್ಮಿಂದ ಎಷ್ಟು ಬೇಗ ಪ್ರೀತಿ ಅನ್ನುವಂಥ ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ಇರ್ತಾರೋ ಅಷ್ಟು ಬೇಗ ಹೊರಗಡೆ ಬಂದಿರ್ತಾರೆ. ಯಾಕಂದರೆ ಇವರಲ್ಲಿರುವಂತಹ ಆ ರೀತಿ ಒಂದು ಕಠಿಣ ಮನಸ್ಸು ಆಗಿರ್ಬೋದು. ಕೆಲವೊಂದು ವಿಷಯಗಳಲ್ಲಿ ನಾನು ಯಾಕೆ ಹೋಗಿ ಮುಂದೆನೇ ಹೋಗಿ ಮಾತಾಡಿಸ್ಬೇಕು, ನಾನು ಯಾಕೆ ಅಪಾಲಜಿ ಹೇಳಬೇಕು, ಆ ರೀತಿ ಅನುಕೂಲ ಇರಲ್ಲ. ಇನ್ ಕೇಸ್ ಬೈ ಸಪೋಸ್ ಈ ಪ್ರೀತಿ ಪ್ರೇಮ ವ್ಯವಹಾರಗಳು ಇದ್ರೂ ಕೂಡ ಈ ಸಂದರ್ಭದಲ್ಲಿ ಈ ಮುಖ್ಯವಾಗಿ ಬೇರೆ ಆಗುವುದಕ್ಕೆ, ಬ್ರೇಕಪ್ ಆಗುವುದಕ್ಕೆ ಅವಕಾಶವಿರುತ್ತೆ. ಅಂದರೆ ಯಾರೂ ಈ ಸಂದರ್ಭದಲ್ಲಿ ಇಲ್ಲ ಬಿಟ್ಟೋಗಿ ಈ ರೀತಿ ಇದೆ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ. ಅದು ಅವರವರ ವೈಯಕ್ತಿಕ ನಿರ್ಧಾರಕ್ಕೆ ಮತ್ತು ಅವರ ಪಡ್ತಾ ಇರುವಂತಹ ಅನುಭವಕ್ಕೆ ಅಥವಾ ಕೆಲವೊಂದು ಲಕ್ಷಣಗಳಿಂದ ಈ ರೀತಿ ವಿಷಯಗಳಿಂದ ನಡೆಯಬಹುದು. ಗೋಚಾರದಿಂದ ಈ ರೀತಿ ಇದೆ ಅಂದರೆ ದಯವಿಟ್ಟು ನಿಮ್ಮ ಪಾರ್ಟ್ನರ್ ಮೇಲೆ ಸಂದೇಹವನ್ನು ಬೀಳಬೇಡಿ. ಬಟ್ ಆದ್ದರಿಂದ ಒಂದ್ಸರಿ ನಿಮ್ಮ ವೈಯಕ್ತಿಕ ಜಾತಕವನ್ನು ಕೂಡ ನೋಡಿಸ್ಕೊಳ್ಳೋದು ಉತ್ತಮ. ಯಾಕಂದರೆ ಯಾವ ರೀತಿ ಇದೆ, ಅಥವಾ ಪ್ರೀತಿ ಪ್ರೇಮಕ್ಕೆ ಅವಕಾಶವಿದೆಯಾ, ಅಥವಾ ಇದ್ದರೆ ಯಾವ ವರ್ಷದಲ್ಲಿ ಅನುಕೂಲವಿದೆ ಇತ್ಯಾದಿ ವಿಷಯಗಳನ್ನು ಅದು ಪರ್ಸ್ನಲ್ ಚಾರ್ಟ್ ಮುಖಾಂತರ ಗೊತ್ತಾಗುತ್ತೆ. ಪರ್ಸ್ನಲ್ ಚಾರ್ಟ್ ವೆರಿಫೈ ಮಾಡಿ ದಶೆ ಅಂತರ್ದಶೆ ಎಷ್ಟು ಅನುಕೂಲವಾಗಿರುತ್ತೆ, ಏನು ಈ ರೀತಿ ಪ್ರೀತಿ ಪ್ರೇಮಗಳು ಬ್ರೇಕಪ್ ಆಗ್ಬೋದು, ಅದು ಇದು ಹೇಳ್ತಾ ಇದ್ದಾರೆ. ಬಟ್ ಆ ರೀತಿ ಗ್ರಹಣ ಸಪ್ತಮ ಭಾವದಲ್ಲಿ ಆಗಿರೋದ್ರಿಂದ ಈ ದಂಪತಿಗಳ ಮಧ್ಯೆ ಈ ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ, ವ್ಯಾಪಾರ ವ್ಯವಹಾರಗಳಲ್ಲಿರುವಂತಹ ಪಾರ್ಟ್ನರ್ಸ್ ಮಧ್ಯೆ ಸಣ್ಣ ಪುಟ್ಟ ಅಪಾರ್ಥಗಳು ಬರೋದು, ಈ ರೀತಿ ಅವಕಾಶಗಳಿರುತ್ತೆ. ತಾಳ್ಮೆಯಿಂದ ಇರಿ ಅಂತ ಹೇಳೋದೇ ನಮ್ಮ ಉದ್ದೇಶವಾಗಿರುತ್ತೆ. ದಯವಿಟ್ಟು ನೀವು ಇದನ್ನು ಅಪಾರ್ಥ ಮಾಡ್ಕೋಬಾರ್ದು. ಈ ಚೆನ್ನಾಗಿರಬೇಕು, ಒಟ್ಟಾಗಿರಬೇಕು, ಒಂದಾಗಿರಬೇಕು ಅಂತಲೇ ನಾವು ಬಯಸ್ತಾ ಇರ್ತೇವೆ. ಆ ಒಳ್ಳೆಯ ಉದ್ದೇಶದಿಂದ ಈ ರೀತಿ ಕೆಲವು ಸಂದರ್ಭಗಳು ನಿಮ್ಮ ಮಧ್ಯೆ ಬಂದರೂ ಇದು ಈ ಪ್ರಭಾವದಿಂದ ಬಂದಿರುತ್ತೆ ಅಂತ ತಿಳ್ಕೊಂಡು ಸ್ವಲ್ಪ ತಾಳ್ಮೆಯಿಂದ ಮುಂದುವರಿಸ್ಕೊಂಡು ಹೋಗೋದು ಉತ್ತಮವಾಗಿರುತ್ತೆ. ಇನ್ನು ಕೆಲವೊಂದು ಸಮಯಗಳಲ್ಲಿ ಗಂಡ ಹೆಂಡತಿ ವೈವಾಹಿಕ ಜೀವನದಲ್ಲಿ ಸಪ್ರೇಟ್ ಸಪ್ರೇಟ್ ಈಗೋ ಕ್ಲಾಶಸ್ ಈ ನಡುವೆ ಏನಾಗುತ್ತೆ ಅಂದರೆ ಮಧ್ಯದಲ್ಲಿ ಕೆಲವೊಂದು ದೊಡ್ಡ ವ್ಯಕ್ತಿಗಳಾಗಿರ್ಬೋದು, ಕೆಲವೊಂದು ಸಂಬಂಧಿಕರ ಆಪ್ತರು ಇಬ್ಬರನ್ನ ಒಂದು ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇರ್ತಾರೆ. ಬಟ್ ಕೆಲವೊಂದು ಜನ ಈ ತಮಾಷೆ ನೋಡ್ತಾ ಇರ್ತಾರೆ. ಅಂದರೆ ಒಂದು ಮಾಡೋಣ ಅನ್ನುವಂತಹ ಪ್ರಯತ್ನದ ಒಳ್ಳೆಯ ಪ್ರಯತ್ನನೇ, ಬಟ್ ಒಳಗಡೆ ನೋಡೋಣ ಅನ್ನೋ ರೀತಿಯಲ್ಲ, ಅಥವಾ ಈಗ ಜನರಲ್ಲಿ ಒಂದು ರೀತಿ ಈ ಹಿಂಸಾತ್ಮಕ ಭಾವನೆ ಅಥವಾ ಒಂದು ಮಾನಸಿಕವಾಗಿರುವಂತಹ ಒಂದು ನೋಡೋಣ ಜಗಳ ಮಾಡಿಕೊಂಡ್ರೆ ಯಾವ ರೀತಿ ಇರುತ್ತೆ ನೋಡಿ ಖುಷಿ ಪಡುವಂತಹ ಜನಗಳು ಜಾಸ್ತಿ ಆಗಿದ್ದಾರೆ. ಆದ್ದರಿಂದ ಈ ಮಧ್ಯ ಬಂದು ನಿಮ್ಮನ್ನು ಹೊಂದಾಣಿಕೆ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇರುವಂತಹ ವ್ಯಕ್ತಿಗಳು ಹೇಳುವಂತಹ ವಿಷಯಗಳು ಓಕೆ, ಪಾಸಿಟಿವ್ ಆಗಿ ಹೇಳಿ ನಿಮ್ಮ ಎಲ್ಲ ವಿಷಯಗಳಲ್ಲಿ ನಿಮಗೆ ಅನುಕೂಲತೆಯಿಂದ ಒಂದು ಮಾಡ್ತಾ ಇದ್ದಾರೆ ಅಂದರೆ ಓಕೆ. ಅಥವಾ ಈ ಮಧ್ಯದಲ್ಲಿ ಬರುವಂತಹ ವ್ಯಕ್ತಿಗಳು ಇಲ್ಲದೆ ಅಂದರೆ ಕೆಲವೊಂದು ವಿಷಯಗಳನ್ನು ನೆಗೆಟಿವ್ ಆಗಿ ನಿಮ್ಮ ಪಾರ್ಟ್ನರ್ ಬಗ್ಗೆ ಹೇಳುವುದು, ಅಥವಾ ಅವ್ರ ಬಗ್ಗೆ ನಿಮ್ಮ ಬಗ್ಗೆ ನಿಮ್ಮದು ಅವ್ರ ಬಗ್ಗೆ ಕೆಲವೊಂದು ನೆಗೆಟಿವ್ ಆಗಿ ಹೇಳುವಂತಹ ಚಾನ್ಸಸ್ ಇರೋದ್ರಿಂದ ಅಂತಹ ಈ ಮೀಡಿಯೇಟರ್ ಯಾರಾದರೂ ಬಂದರೆ ದಯವಿಟ್ಟು ಅಂತಹ ವ್ಯಕ್ತಿಗಳ ಪ್ರಮೇಯ ಬೇಡ. ಸಾವಕಾಶವಾಗಿ ನಿಮ್ಮ ಇಬ್ಬರ ಜೀವನ ಆಗಿರೋದ್ರಿಂದ ಇಬ್ಬರೂ ಸಾವಕಾಶವಾಗಿ ಕುತ್ಕೊಂಡು ಯಾವ ರೀತಿ ಸರಿ ಮಾಡ್ಕೋಬೇಕು, ಯಾವ ವಿಷಯಗಳಲ್ಲಿ ಕರೆಕ್ಟ್ ಮಾಡಬೇಕು ಅನ್ನುವಂತಹ ಮುಂದಿನ ನಿರ್ಧಾರ ತಗೊಳ್ಳೋದು ಉತ್ತಮ. ಆಲ್ಮೋಸ್ಟ್ ಈ ಮೀಡಿಯೇಷನ್ನು ಮಧ್ಯದಲ್ಲಿ ಬಂದು ನಾವು ಒಂದು ಮಾಡ್ತೀವಿ, ಮಧ್ಯದಲ್ಲಿ ಬಂದು ಕೂತ್ಕೊಂಡು ಇದು ಮಾಡ್ತೀವಿ ಅನ್ನುವಂತಹ ವ್ಯಕ್ತಿಗಳ ಕೆಲವೊಂದು ವ್ಯವಹಾರಗಳು ಇಷ್ಟ ಆಗದೇ ಇರಬಹುದು. ಸೊ ಇಂತಹ ಮೀಡಿಯೇಟರ್ಸ್ ಬಗ್ಗೆ ಸ್ವಲ್ಪ ನೀವು ಅವಾಯ್ಡ್ ಮಾಡೋದು ಅಥವಾ ಈ ವ್ಯಕ್ತಿಗಳ ಹೇಳುವುದನ್ನು, ಅವರು ಹೇಳೋದನ್ನು ಕಂಪ್ಲೀಟಾಗಿ ನಂಬುವುದಕ್ಕೆ ಮುಂದೆ ಅದು ಎಷ್ಟುವರೆಗೂ ಸತ್ಯ ಅನ್ನೋದು ತಿಳ್ಕೊಳ್ಳೋದು ಉತ್ತಮವಾಗಿರುತ್ತೆ. ಆದ್ದರಿಂದ ಈ ಮೀಡಿಯೇಟರ್ಸ್ ಆಲ್ಮೋಸ್ಟ್ ಲೈಕ್ ನೋ ಈ ವಿಷಯಗಳಿಂದ ಇಬ್ಬರನ್ನ ದೂರ ಮಾಡಬೇಕು ಅಂತಹ ಪ್ರಯತ್ನಗಳು ಮಾಡಬಹುದು, ಹುಷಾರಾಗಿರಬೇಕಾಗಿರುತ್ತೆ. ಇನ್ನು ಈ ಶುಭ ಕಾರ್ಯಗಳ ವಿಷಯದಲ್ಲಿ ಈ ಸಿಂಹರಾಶಿಯವ್ರನ್ನ ಈ 3 ತಿಂಗಳ ಕಾಲದಲ್ಲಿ ಈ ಕೆಲವೊಂದು ಸಂದರ್ಭಗಳಲ್ಲಿ ಏನಪ್ಪ ಅಂದರೆ ನಿಮಗೆ ಅದ್ಭುತವಾಗಿ ನೀವು ನಿರ್ವಹಣೆ ಮಾಡ್ತೀರಾ, ಎಲ್ಲ ಜವಾಬ್ದಾರಿ ಅವ್ರು ಹೇಳ್ದಂಗೆ ಕೇಳಿ ಅಂತ ನಿಮ್ಮನ್ನು ಒಬ್ಬ ಮುಖ್ಯಸ್ಥನಾಗಿ ಕೆಲವೊಂದು ಶುಭ ಕಾರ್ಯಗಳನ್ನು ಮಾಡುವುದಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. ನೀವು ನಿಮ್ಮದೇ ಅಂದರೆ ನಿಮ್ಮ ಸ್ವಭಾವದಲ್ಲಿ ಯಾವುದೇ ಜವಾಬ್ದಾರಿ ಒಪ್ಕೊಂಡ್ರೂ ಅದು ನಿಮ್ಮದೇ ಸ್ವಂತದ್ದೇ ಅನ್ನುವ ರೀತಿಯಲ್ಲಿ ತುಂಬ ಹಾರ್ಡ್ ವರ್ಕ್ ಹಾಕಿ ತುಂಬ ಕಷ್ಟಪಟ್ಟು ಒಂದು ಏನೋ ಸಹಾಯ ಮಾಡೋಣ, ಹೆಲ್ಪ್ ಮಾಡೋಣ ಅನ್ನುವ ರೀತಿಯಲ್ಲಿ ನೀವು ಶುಭ ಕಾರ್ಯಗಳನ್ನು ಯಶಸ್ವಿಯಾಗಿ ಕಂಪ್ಲೀಟ್ ಮಾಡಿದ್ರು. ಬಟ್ ಕೊನೆಯದಲ್ಲಿ ಆ ನಿರ್ವಹಣೆ ಚೆನ್ನಾಗಿರಲಿಲ್ಲ, ಇದು ಸರಿಯಾಗಿ ಮಾಡಿಸಿಲ್ಲ, ಇದು ಕರೆಕ್ಟಾಗಿರಲಿಲ್ಲ, ಈ ರೀತಿ ಇಲ್ಲ ಸಲ್ಲದ ಆರೋಪಗಳು ಅಥವಾ ಕೆಲವೊಂದು ದೋಷಗಳನ್ನು ಎತ್ತಿ ತೋರಿಸುವುದು ನಿಮಗೆ. ನಾನು ನೋಡಿ ಇಷ್ಟು ಕಷ್ಟಪಟ್ಟು ಇಷ್ಟು ಮುಂದೆ ತಲೆ ಮೇಲೆ ಹೊತ್ಕೊಂಡು ಇಷ್ಟು ಜವಾಬ್ದಾರಿಗಳನ್ನು ಪೂರ್ತಿ ಮಾಡಿದ್ರು ಕೊನೆಗೆ ಈ ರೀತಿ ನಾನು ಅನಿಸ್ಕೊಂಡ್ನಲ್ಲ, ಈ ರೀತಿ ವ್ಯಕ್ತಿಗಳು ನನ್ನ ಬಗ್ಗೆ ಮಾತಾಡ್ತಾ ಇದ್ದಾರಲ್ಲ ಅನ್ನುವಂತಹ ಕೆಲವೊಂದು ಮಾತುಗಳು ನಿಮಗೆ ಮನಸ್ಸಿಗೆ ನೋವು ಉಂಟು ಮಾಡಬಹುದು. ಆದ್ದರಿಂದ ಯಾರಾದರೂ ನಿಮಗೆ ಜವಾಬ್ದಾರಿ ಒಪ್ಪಿಸ್ತಾ ಇದ್ದಾರೆ ಅಥವಾ ನಿಮ್ಮ ಮೇಲೆ ಒಂದು ಗೌರವ ಭಕ್ತಿ ಇದೆ ಅಂತ ಹೇಳಿಬಿಟ್ಟು ಈ ರೀತಿ ಕೆಲವೊಂದು ಜವಾಬ್ದಾರಿಗಳನ್ನು ವಹಿಸ್ಕೊಳ್ಳೋಕೆ ಮುಂಚೆ ಸ್ವಲ್ಪ ನಿಮ್ಮ ಇನ್ವಾಲ್ವ್ಮೆಂಟ್ ಎಷ್ಟು ಕಮ್ಮಿ ಇದ್ದರೆ ಅಷ್ಟು ಒಳ್ಳೆಯದು. ಅಥವಾ ಇಂತಹ ಸಂದರ್ಭಗಳಲ್ಲಿ ನೀವು ಇಲ್ಲಪ್ಪ ನೀವು ಬೇರೆ ಪರವಾಗಿಲ್ಲ ನಾನು ಸಪೋರ್ಟ್ ಮಾಡ್ತೀನಿ, ಬಟ್ ಈ ರೀತಿ ಜವಾಬ್ದಾರಿಗಳು ಬೇರೆಯವ್ರಿಗೆ ಒಪ್ಪಿಸಿ ಅಂತ ಆ ವ್ಯಕ್ತಿಗಳಿಗೆ, ಆ ಸ್ವಂತ ವ್ಯಕ್ತಿಗಳಿಗೆ ನೀವು ವಿಷಯಗಳನ್ನು ಹ್ಯಾಂಡ್ ಓವರ್ ಮಾಡೋದು ಉತ್ತಮ. ಯಾಕಂದರೆ ಇಷ್ಟು ಕಷ್ಟಪಟ್ಟು ಈ ರೀತಿ ಎಲ್ಲ ಮಾಡಿ, ಈಗ ಒಂದು ಮದುವೆ ಅಂದ್ಕೊಳ್ಳಿ, ನೀವು ಮಧ್ಯವರ್ತಿಯಾಗಿ ನಿಮ್ಮನ್ನು ಮುಖ್ಯಸ್ಥರಾಗಿ ನೀಡಿರ್ತಾರೆ, ನೀವು ಎಷ್ಟೋ ವ್ಯವಹಾರಗಳನ್ನು ಮಾಡಿರ್ತಾರೆ, ಹಾಲು, ಛತ್ರ ಇತ್ಯಾದಿ ವಿಷಯಗಳು, ಪುರೋಹಿತರು, ಪ್ರತಿಯೊಂದು ನೀವು ನೋಡ್ತಾ ಇರ್ತಾರೆ, ಕ್ಯಾಟ್ರಿಂಗು ಎಲ್ಲ ಕಂಪ್ಲೀಟಾಗಿ ಎಲ್ಲ ಮುಗಿದ ಮೇಲೆ ಊಟ ಕ್ಯಾಟ್ರಿಂಗ್ ಅವ್ರು ಸರಿಯಾಗಿರಲಿಲ್ಲ, ಆ ಫೋಟೋಗ್ರಫಿ ವಿಡಿಯೋಗ್ರಫಿ ಸರಿಯಾಗಿರಲಿಲ್ಲ, ಛತ್ರದಲ್ಲಿ ರೂಮ್ಸ್ ಕ್ಲೀನಾಗಿರಲಿಲ್ಲ, ಯಾರು ಬುಕ್ ಮಾಡು ಅಂತ ಹೇಳಿದ್ರು ಈ ವಿಷಯಗಳು ಅಂತ ಹೇಳಿದ್ರೆ ನಿಮಗೆ ಕೋಪ ಬರುತ್ತೆ ತಾನೆ. ಆ ರೀತಿ ವಿಷಯಗಳು ಮುಖ್ಯಸ್ಥರಾಗಿ ಜವಾಬ್ದಾರಿಗಳನ್ನು ಒಪ್ಕೊಳ್ಳೋಕೆ ಮುಂಚೆ ಇತ್ಯಾದಿ ವಿಷಯಗಳು ಬರಬಹುದು.
ಈ ರೀತಿ ವಿಷಯಗಳು ನಿಮ್ಮ ಮೇಲೆ ಆಪಾದನೆಗಳು ಬರಬಹುದು. ಅಂತಹ ಸಂದರ್ಭದಲ್ಲಿ ಇಂತಹ ಮುಖ್ಯವಾಗಿರುವಂತಹ ಜವಾಬ್ದಾರಿಗಳನ್ನು ವಹಿಸೋಕೆ ಮುಂಚೆ ಸ್ವಲ್ಪ ಯೋಚನೆ ಮಾಡಿ ಮುಂದುವರಿಯೋದು ಉತ್ತಮವಾಗಿರುತ್ತೆ. ಅಂದರೆ ಒಟ್ಟಾಗಿ ಕೆಲವೊಂದು ವಿಷಯಗಳಲ್ಲಿ ನಿಮ್ಮ ತಾಳ್ಮೆಯನ್ನು ಪರೀಕ್ಷಿಸುವ ರೀತಿಯಲ್ಲಿ, ನಿಮ್ಮ ಗೌರವಕ್ಕೆ ಮಚ್ಚೆ ತರುವಂತಹ ರೀತಿಯಲ್ಲಿ, ಅಥವಾ ನಿಮ್ಮ ನೆಮ್ಮದಿಯನ್ನು ಸ್ವಲ್ಪ ಪ್ರಶಾಂತತೆಯನ್ನು ಲೋಪಿಸುವಂತಹ ಕಾರಣದ ಸಂದರ್ಭಗಳು ಕಾಣಿಸ್ತಾ ಇದೆ. ಆದ್ದರಿಂದ ಸಿಂಹರಾಶಿಯವರು ಮುಖ್ಯವಾಗಿ ಈ ಸಂದರ್ಭದಲ್ಲಿ ಈ ಕೆಲವೊಂದು ದಿನಗಳ ಕಾಲ ಈ ಸೋಮವಾರದಂದು ಚಂದ್ರನ ಸಂಬಂಧಪಟ್ಟಿರುವಂತಹ ಈಶ್ವರನಿಗೆ ಹಾಲಿನ ಅಭಿಷೇಕ ಅಥವಾ ಈ ದೇವಸ್ಥಾನಗಳಲ್ಲಿ ಈ ಅನ್ನ ಪ್ರಸಾದ ನೀಡ್ತಾ ಇರ್ತಾರೆ. ಅಂತಹ ಪ್ರದೇಶಗಳಲ್ಲಿ ಮುಖ್ಯವಾಗಿ ಯಾವುದಾದ್ರು ನಿರ್ಧಾರಗಳು ಕೆಲವೊಂದು ವಿಷಯಗಳಲ್ಲಿ ಅನುಕೂಲತೆ ಸಿಗಬೇಕಂದ್ರೆ ನಿಮ್ಗೆ ಸಾಕಷ್ಟು ಶಕ್ತಿಗೆ ಅನುಕೂಲವಾಗಿ ಅಲ್ಲಿ ಅಕ್ಕಿಯನ್ನು ರೈಸ್ ದಾನ ಮಾಡೋದಾಗಿರ್ಬೋದು. ರಾಹುವಿನ ಅನುಗ್ರಹಕ್ಕೋಸ್ಕರ ನೀವು ಈ ಉದ್ದಿನ ಬೇಳೆ, ಉದ್ದಿನ ಕಾಳು, ಕಪ್ಪು ಉದ್ದಿನ ಕಾಳು ಇರುತ್ತಲ್ಲ, ಅದು 1.25 kg ಕಪ್ಪು ಉದ್ದಿನ ಕಾಳು ಬ್ರಾಹ್ಮಣರಿಗೆ ದಾನ ಮಾಡುವುದರಿಂದ ಈ ಕೆಲವೊಂದು ವಿಷಯಗಳಲ್ಲಿ ಅನುಕೂಲವಾಗಿರುತ್ತೆ. ಮುಖ್ಯವಾಗಿ ವೈವಾಹಿಕ ಜೀವನದಲ್ಲಿ ಉತ್ತಮ ಫಲಗಳಿಗೋಸ್ಕರ ಈ ಜಂಟ ನಾಗುಗಳು ಅಂತ ಬರುತ್ತೆ, ಅಂದರೆ ಜೋಡಿ ಸರ್ಪಗಳು ಅಂತ ಬೆಳ್ಳಿಯಿಂದ ಮಾಡಿರ್ತಾರೆ. ಇಂತಹ ದೇವಸ್ಥಾನದಲ್ಲಿ ಮುಖ್ಯವಾಗಿ ಕುಕ್ಕೆಯಲ್ಲಾಗಿರ್ಬೋದು, ಘಾಟಿ ಸುಬ್ರಹ್ಮಣ್ಯ ಇತ್ಯಾದಿ ನಾಗ ಸಂಬಂಧಪಟ್ಟಂತಹ ದೇವಸ್ಥಾನಗಳಲ್ಲಿ ಸಿಗ್ತಾ ಇರುತ್ತೆ. ಆ ಬೆಳ್ಳಿಯಿಂದ ಮಾಡಿರುವಂತಹ ಜೋಡಿ ನಾಗನ್ನು ನೀವು ದಾನ ಮಾಡುವುದರಿಂದ ಈ ಗ್ರಹಣದ ಪ್ರಭಾವವನ್ನು ಸಾಕಷ್ಟು ಕಮ್ಮಿ ಮಾಡ್ಬೋದು ಅಂತ ಹೇಳ್ತಾ, ಎಲ್ಲರೂ ಕೂಡ ಎಲ್ಲರ ಜೀವನದಲ್ಲಿ ಸುಖ ಸಂತೋಷವಾಗಿ ಈ ಪರಮೇಶ್ವರನ ಅನುಗ್ರಹ, ಮಹಾದೇವನ ಅನುಗ್ರಹ ಸದಾ ಇರಲಿ ಅಂತ ಹೇಳುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀ.